ಇವತ್ತೇನು ವಿವಾದಕ್ಕೆ ಗುರಿಯಾಗಿರುವಂಥದ್ದೇ ಈ ರಾಮಲಿಂಗಪ್ಪ ಟಿ ಬೇಗೂರ್ ಅವರು ಬರೆದಿರುವಂಥ ಪುಸ್ತಕದಲ್ಲಿರುವಂಥ ಲೇಖನ ಏನಿದೆ ಅದೇ ಇವತ್ತಿನ ವಿವಾದಕ್ಕೆ ಕಾರಣ ಆಗಿದೆ. ಇವರು ರಾಷ್ಟ್ರೀಯತೆಯ ಆಚರಣೆಯ ಸುತ್ತ ಅನ್ನುವ ಒಂದು ಶೀರ್ಷಿಕೆ ಅಡಿಯಲ್ಲಿ ಒಂದು ಲೇಖನವನ್ನು ಬರೆದಿದ್ದಾರೆ. ಈ ಪುಸ್ತಕದಲ್ಲಿ ಪ್ರಶ್ನೆ ಮಾಡುವಂಥ ಕೆಲಸವನ್ನ ಮಾಡಿದ್ದಾರೆ. ಅಂದ್ರೆ ಲೇಖಕರಿಗೆ ಏನು ವಿಷಯ ಇದೆ ಇದರಲ್ಲಿ? ನಿಮಗೆ ರಾಷ್ಟ್ರ ಪ್ರೇಮ ಅಂತೂ ಇಲ್ಲ, ರಾಷ್ಟ್ರದ ವಿರೋಧವಾಗಿ ಬರೆದಿದ್ದೀರಾ, ನಾಡ ಪ್ರೇಮ ಇಲ್ಲ, ಭುವನೇಶ್ವರಿ ತಾಯಿಯ ಬಗ್ಗೆ ವಿರೋಧವಾಗಿ ಬರೆದಿದ್ದೀರಾ, ಸೈನ್ಯದ ಬಗ್ಗೆ ಗೌರವ ಇಲ್ಲ, ಯೋಧರ ಬಗ್ಗೆ ವಿರೋಧವಾಗಿ ಬರೆದಿದ್ದೀರಾ, ಧರ್ಮಾಧಾರಿತವಾಗಿ ಕೋಮುವಾದವನ್ನ ನೀವೇ ಇದರ ಲೇಖನದ ಮೂಲಕ ಕೊಟ್ಟಿದ್ದೀರಾ. ಅದರ ಜೊತೆಗೆ ಈ ತರ ಸೋನಿಯಾ ಗಾಂಧಿ ಪ್ರಧಾನಿ ಆಗ್ಲಿಲ್ಲ ಅನ್ನೋದು ಲೇಖಕರಿಗಿದ್ದ ಪ್ರಶ್ನೆಯನ್ನ ಇದು ರಾಜಕೀಯ ಹಂತದಲ್ಲಿ ಚರ್ಚೆ ಆಗ್ಬೇಕು ಅಥವಾ ಕಾಲೇಜ್ನ ಕ್ಯಾಂಪಸ್ ಅಲ್ಲಿ ವಿದ್ಯಾರ್ಥಿಗಳು ಚರ್ಚೆ ಮಾಡಬೇಕು. ಮತ್ತೆ ಹಿಂದೂ ಧರ್ಮವನ್ನೇ ಯಾವ ರೀತಿಯಾಗಿ ಇವರು ಬರೀತಾರೆ ಅಂದ್ರೆ ಹಿಂದೂ ಧರ್ಮ ಒಂದು ಕಲ್ಪಿತ ಧರ್ಮ ಅಂತ ಹೇಳಿ ಹೇಳುವಂತ ಕೆಲಸವನ್ನು ಕೂಡ ಈ ಪಠ್ಯದೊಳಗಡೆ ಅವರು ಮಾಡಿದ್ದಾರೆ. ಭಾರತ್ ಮಾತಾ ಕಿ ಜೈ ಅಂತ ಹೇಳಿದ್ರೆ ಅದ್ರಲ್ಲಿ ಇಡೀ ದೇಶ ಭಾರತದ ಜಯ ಇದೆ. ಆದ್ರೆ ಈ ಲೇಖಕರು ಇದ್ರೊಳಗಡೆ ಏನ್ ಬರ್ದಿದ್ದಾರೆ ಅಂತ ಹೇಳಿದ್ರೆ ಎಲ್ಲರೂ ಭಾರತ್ ಮಾತಾ ಕಿ ಅಂದಾಗ ಜೈ ಅಂತ ಘೋಷಣೆ ಹಾಕ್ತಾರೆ. ಇದ್ರಲ್ಲಿ ಏನಿರುತ್ತೆ ಅಂತ ಹೇಳಿದ್ರೆ ಬೇರೆಯವರ ಸೋಲಿನ ಅರ್ಥ ಇದೆ ಅಂತ ಹೇಳ್ತಾರೆ. ಭುವನೇಶ್ವರಿ ದೇವಿಯನ್ನ ನಾವೇನು ಪೂಜನೆ ಪೂಜೆ ಮಾಡುವ ಸ್ಥಾನದಲ್ಲಿ ಇಟ್ಟಿದ್ದೇವೋ, ಪೂಜೆ ಮಾಡ್ತೇವೋ, ಆ ತಾಯಿಯನ್ನು ಕೂಡ ಇವ್ರು ಏನ್ ಹೇಳ್ತಾರೆ ಅಂತ ಹೇಳಿದ್ರೆ ಭುವನೇಶ್ವರಿ ಮಾತೆ ಕೂಡ ಕೋಮುವಾದಿ ಅಂತ ಹೇಳ್ತಾರೆ, ಅಂದ್ರೆ ಕಮ್ಯುನಲ್ ಅಂತ ಹೇಳ್ತಾರೆ. ಇದ್ರ ಒಳಗಡೆ ಬರೀತಾರೆ ಹಿಂದೂ ಧರ್ಮ ಒಂದು ಕಲ್ಪಿತ ಧರ್ಮ, ಮುಸಲ್ಮಾನರು ಕರ್ಮಠರಾಗೋದಿಕ್ಕೆ ಕಾರಣವೇ ಹಿಂದೂಗಳು ಅಂತ ಹೇಳಿ ಬರೀತಾರೆ. ಕುವೆಂಪು ಅವರ ಬರೆದ ಸಾಲುಗಳನ್ನು ವ್ಯಂಗ್ಯ ಮಾಡಿ ಎಷ್ಟೇ ಆಗಲಿ ಕನ್ನಡ ಮಾತೆ ಭಾರತ ಮಾತೆಯ ಮಗಳು ಅಲ್ವೇ ಅಂತ ಆದ್ರೆ ಆ ರೀತಿಯಾಗಿ ವ್ಯಂಗ್ಯ ಮಾಡುವಂತ ಕೆಲಸವನ್ನ ಮಾಡಿದ್ದಾರೆ. ಈ ಪಠ್ಯದೊಳಗಡೆ ಬರೀತಾರೆ ಭಯೋತ್ಪಾದನೆಯನ್ನು ಕೂಡ ಪ್ರೀತಿಯಿಂದ ಗೆಲ್ಲಬೇಕು, ಅಂದ್ರೆ ಸಹೋದರ ರಾಷ್ಟ್ರಗಳ ಭಯೋತ್ಪಾದನೆ ಏನಿದೆ ಆ ಭಯೋತ್ಪಾದನೆಯನ್ನ ನೀವು ಪ್ರೀತಿಯಿಂದ ಗೆಲ್ಲಬೇಕು ಅಂತ ಲೇಖಕರು ಬರೀತಾರೆ.